ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಮಸ್ಕಾರ. ಈಗ ಕಳೆದ ಬಾರಿ ನಾನು ಕಾರಾಗೃಹಗಳ ಬಗ್ಗೆ, ಅಂದರೆ ಜೈಲ್ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಅದೇ ರೀತಿ ಸಾರ್ವಜನಿಕರಲ್ಲಿ ಅತಿ ಹೆಚ್ಚು ಚರ್ಚೆಗೆ ಒಳಪಟ್ಟಿರುವಂಥದ್ದು, ನ್ಯಾಯಾಲಯಗಳಲ್ಲಿ, ಬಾರ್ ಅಸೋಸಿಯೇಷನ್ಗಳಲ್ಲಿ, ಮಾಧ್ಯಮದಲ್ಲಿ ಮತ್ತು ಕೆಲವು ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಇದು ಹೆಚ್ಚು ಚರ್ಚೆಗೆ ಒಳಪಟ್ಟಿರುವಂಥ ವಿಷಯ, ಬಹುಚರ್ಚಿತವಾದ ವಿಷಯ. ಅದೇನೆಂದರೆ, ಜೈಲಿಗೆ ಹೋದ ಅಂದರೆ ಸಾಕು, ಜೈಲಿಗೆ ಹೋಗೋದಕ್ಕಿಂತ ಮೊದಲು ಅವನಿಗೆ ಜೈಲು ಶಿಕ್ಷೆ ಆಗದೇ ಇಲ್ಲ, ಹೊರಗಡೆ ಬರ್ತಾನೆ, ಈ ಥರ ಎಲ್ಲ ಮಾತಾಡ್ತಾ ಇರ್ತೀವಿ. ಒಂದು ವೇಳೆ ಯಾವುದೋ ಒಬ್ಬ ಆರೋಪಿ ಅವನ ಅಪರಾಧ ಸಾಬೀತಾಗಿ ಜೈಲಿಗೆ ಹೋದ, ಶಿಕ್ಷೆ ಒಳಪಟ್ಟ, ಕಾರಾಗೃಹವಾಸಕ್ಕೆ ಹೋದ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಬಹು ತಕ್ಷಣವೇ ನಾವು ಯಾವ ವಿಷಯನ ಚರ್ಚೆ ಮಾಡ್ತೀವಿ ಅಂದರೆ, ಏನು ಹಿಂಗೆ ಹೋಗಿದ್ದಾನೆ, ಹಿಂಗೆ ಬಂದುಬಿಡ್ತಾನೆ, ಪೆರೋಲ್ ಮೇಲೆ ಬಿಡುಗಡೆ ಆಗಿಬಿಡುತ್ತೆ. ಸೊ ಪೆರೋಲ್ ಮೇಲೆ ಬಿಡುಗಡೆ ಅನ್ನೋದನ್ನು ಬಹಳ ಹೆಚ್ಚು ಚರ್ಚೆಗೆ ಒಳಪಟ್ಟಿರುವಂಥ ವಿಷಯ. ಪೆರೋಲ್ ಮೇಲೆ ಒಂದು ಸಿನಿಮಾ ಕೂಡ ಬಂದ್ಬಿಡ್ತು. ಹಿಂದಿನಲ್ಲೂ ಕೂಡ ಕೆಲವು ಸಿನಿಮಾಗಳು ಬಂದಿದ್ದಾವೆ, ಬಟ್ ಪೆರೋಲನ್ನು ಟೈಟಲನ್ನು ಅವರು ಕೊಟ್ಟಿರಲಿಲ್ಲ. ಇವುಗಳನ್ನೆಲ್ಲ ನೋಡಿದಾಗ ನನಗೆ ನನ್ನ ಅಪರಾಧಶಾಸ್ತ್ರದ ಅಧ್ಯಯನದಲ್ಲಿ ಬರ್ತಕ್ಕಂಥ ಶಿಕ್ಷಾಶಾಸ್ತ್ರದ ಒಂದು ಅಧ್ಯಯನದ ಭಾಗದಲ್ಲಿ ಬರ್ತಕ್ಕಂಥ ಒಂದು ಇದೊಂದು ಅಧ್ಯಾಯ, ಒಂದು ಚಾಪ್ಟರ್ ಅಂತ ಹೇಳ್ಬೋದು, ಅಥವಾ ಒಂದು ಯೂನಿಟ್, ಒಂದು ಘಟಕ ಇದು. ಏನು ಪೆರೋಲ್ ಅಂದರೆ, ಇಂಗ್ಲೀಷ್ನಲ್ಲಿ ಪೆರೋಲ್ ಅನ್ನೋದನ್ನು ನಾವು ಈ ಪದವನ್ನು ಬಳಸ್ತೀವಿ. ಕನ್ನಡದಲ್ಲಿ ವಾಗ್ದಾನದ ಮೇಲೆ ಬಿಡುಗಡೆ ಅಂತ ಇದೆ. ವಾಗ್ದಾನದ ಮೇಲೆ ಬಿಡುಗಡೆ ಅಥವಾ ನಂಬಿಕೆಯ ಮೇಲೆ ಬಿಡುಗಡೆ ಅನ್ನೋದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಆದರೆ ಹೆಚ್ಚು ನಾವು ಬಳಸ್ತಾ ಇರತಕ್ಕಂಥದ್ದು ಪೆರೋಲ್ ಅಂತಾನೆ. ಪೊಲೀಸ್ನವರು ಯಾರು ಕೂಡ ಆರಕ್ಷಕರು ಅಂತ ಹೇಳಲ್ಲ, ಪೊಲೀಸ್ ಅನ್ನೋ ಪದವನ್ನು ಕನ್ನಡೀಕರಿಸ್ಬಿಟ್ಟಿದ್ದೀವಿ. ಹಾಗಾಗಿ ಪೆರೋಲನ್ನು ಅದೇ ಶಬ್ದವಾಗೇ ನಾವಿಲ್ಲಿ ಬಳಸೋಣ. ಏನು ಪೆರೋಲ್ ಅಂದರೆ, ಹಾಗಾದರೆ ಜೈಲಿಗೆ ಹೋದವ್ರನ್ನೆಲ್ಲ ಪೆರೋಲ್ ಮೇಲೆ ಬಿಡುಗಡೆ ಮಾಡೋದಕ್ಕೆ ಸಾಧ್ಯತೆ ಇದೆಯಾ? ಅಥವಾ ಪೆರೋಲ್ ಅನ್ನೋದು ಒಂದು ಹಕ್ಕ? Is it a matter of right? ಜೈಲಿಗೆ ಹೋದವರೆಲ್ಲ ಪೆರೋಲ್ ಮೇಲೆ ಬಿಡುಗಡೆ ಆಗುವಂಥದ್ದು ಅದೊಂದು ಹಕ್ಕ, ಅದು ಎಲ್ಲ ಕೈದಿಗಳಿಗೂ ಈ ಅವಕಾಶ ಸಿಗುತ್ತಾ? ಇದು ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು. ಪೆರೋಲ್ ಅನ್ನೋದು it's only a provision. Provision ಅಂದರೆ ಒಂದು ಅವಕಾಶ. ಅವಕಾಶ ಅದು ಹಕ್ಕಾಗಿ ಇರೋದಿಲ್ಲ. ಅವಕಾಶ ಕೊಟ್ಟಾಗ ಮಾತ್ರ ಅವಕಾಶ, ಇಲ್ಲಿದ್ರೆ ಇಲ್ಲ.
ಪೆರೋಲ್ ಅಂದರೆ ಏನು ಹಾಗಾದರೆ? ಇಂಗ್ಲೀಷ್ನಲ್ಲಿ ಎರಡೇ ಪದದಲ್ಲಿ ಇದನ್ನು ನಾವು ವ್ಯಾಖ್ಯಾನಿಸ್ತೀವಿ. Postponement of the final punishment. Postponement of the final punishment. ಕನ್ನಡದಲ್ಲಿ ಹೇಳೋದಾದರೆ ಶಿಕ್ಷೆಯ ಅಂತಿಮ ಅವಧಿಯನ್ನು ಮುಂದೂಡೋದು. ಶಿಕ್ಷೆಯ ಅಂತಿಮ ಅವಧಿಯನ್ನು ಮುಂದೂಡೋದು. ನೋಡಿ, ಅಲ್ಲಿ ಬಹಳ ಕೇರ್ಫುಲ್ಲಾಗಿ ಪದವನ್ನು ಬಳಸಿದ್ದಾರೆ. ಪೋಸ್ಟ್ಪೋನ್ಮೆಂಟ್, ಮುಂದೂಡೋದು ಅಂದರೆ ನಿನಗೆ ವಿಧಿಸಿರುವ, ನ್ಯಾಯಾಲಯ ವಿಧಿಸಿರುವ ಶಿಕ್ಷೆಯನ್ನು ಅದರ ಅಂತಿಮ ಅವಧಿಯನ್ನು ಮುಂದೂಡಲಾಗಿದೆ. ಶಿಕ್ಷೆ ನಿನಗಿದೆ ಕಾಯಮದು. ಉದಾಹರಣೆಗೆ ಒಬ್ಬ ಅಪರಾಧಿಗೆ 6 ವರ್ಷ ಶಿಕ್ಷೆ ಆಗುತ್ತೆ, 8 ವರ್ಷ ಆಗುತ್ತೆ, 9 ಆಗುತ್ತೆ, 10 ಆಗುತ್ತೆ, ಎಷ್ಟೋ ಒಂದಷ್ಟು ಶಿಕ್ಷೆಗೆ ಅವನು ಗುರಿಯಾಗ್ತಾನೆ ನ್ಯಾಯಾಲಯದಿಂದ ಅವನು ಮಾಡಿರೋ ಅಪರಾಧಕ್ಕೆ. ಮತ್ತು ಅವನು ಅಪೀಲಿಗೆ ಹೋಗಲ್ಲ, ಅಪೀಲ್ ಹೋದರೂ ಅಲ್ಲಿ ಉಳಿಯೋದಿಲ್ಲ. ಅಂದರೆ ಮೇಲ್ಮನವಿ ಸಲ್ಲಿಸಿ ಈ ಶಿಕ್ಷೆಯನ್ನು ಚಾಲೆಂಜ್ ಮಾಡಿರ್ತಾನೆ, ಕೆಲವರು ಮಾಡಿರಲ್ಲ, ಶಿಕ್ಷೆ ಅನುಭವಿಸ್ತಾ ಇರ್ತಾನೆ, ಕಾರಾಗೃಹದಲ್ಲಿದ್ದಾನೆ, ಜೈಲು ವಾಸದಲ್ಲಿದ್ದಾನೆ. ಸೊ ಪೆರೋಲ್ ಮೇಲೆ ಬಿಡುಗಡೆ ಆಗಬೇಕಾದ್ರೆ ಒಂದು ಅರ್ಹತೆ ಇದೆ. He has to earn a merit. ಅರ್ಹತೆಯ ಆಧಾರದ ಮೇಲೆ ಮಾತ್ರ ಪೆರೋಲ್ ಮೇಲೆ ಒಬ್ಬರನ್ನ ಬಿಡುಗಡೆ ಮಾಡ್ಬೋದೇ ಹೊರತು ಬೇಕಾಬಿಟ್ಟಿಯಾಗಿ ಎಲ್ಲರನ್ನೂ ಬಿಡುಗಡೆ ಮಾಡೋದಕ್ಕಾಗೋಲ್ಲ. ಅಲೆಕ್ಸಾಂಡರ್ ಮೆಕಲೋಂಚಿ ಅಂತಕ್ಕಂಥ ಒಬ್ಬ ನೇವಿ ಆಫೀಸರ್, ಹಡಗಿನಲ್ಲಿ ಪ್ರಯಾಣ ಬೆಳೆಸ್ತಕ್ಕಂತಹ ಆ ಹಡಗಿನ ಚುಕ್ಕಾಣಿ ಹಿಡಿದಿರತಕ್ಕಂಥ ಒಬ್ಬ ವ್ಯಕ್ತಿ, ಅವನು ಇದನ್ನು ಪರಿಚಯ ಮಾಡ್ತಾನೆ. ಮೊಟ್ಟ ಮೊದಲನೇ ಬಾರಿಗೆ ಅವನು ಬಳಸ್ತಾನೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಇಂಗ್ಲೆಂಡ್ನಲ್ಲಿ ಇದು ಜಾರಿಗೆ ಬರುತ್ತೆ ಮೊಟ್ಟ ಮೊದಲನೇ ಬಾರಿಗೆ. ಆ ಅಲೆಕ್ಸಾಂಡರ್ ಮೆಕಲೋಂಚಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಕಾರಾಗೃಹಕ್ಕೆ ಒಬ್ಬ ಕೈದಿ ಒಂದು ಬಾರಿ ಶಿಕ್ಷೆ ಒಳಪಟ್ಟರೆ ಅವನು ತನ್ನ ಶಿಕ್ಷೆಯ ಅಂತಿಮ ಅವಧಿವರೆಗೂ ಕಾರಾಗೃಹದಲ್ಲೇ ಇರಬೇಕಾ, ಅಥವಾ ಒಂದು ಬಾರಿ ಅಪರಾಧ ಮಾಡಿರೋ ವ್ಯಕ್ತಿ ಅವನಿಗೊಂದು ಅವಕಾಶ ಕೊಟ್ಟು ನೋಡಿದರೆ ಅವನು ಸುಧಾರಿಸಬಹುದಾ, ಮತ್ತೆ ಅವನು ಕಾನೂನು ಪರಿಪಾಲಕನಾಗಿ, ನಾಗರಿಕನಾಗಿ, ಸಮಾಜಕ್ಕೆ ಉಪಯುಕ್ತ ಪ್ರಜೆಯಾಗಿ ಅವನು ಬದುಕಬಲ್ಲನ? ಆ ರೀತಿ ಒಂದು ಅವಕಾಶವನ್ನು ಕೊಟ್ಟು ನೋಡುವ ಪದ್ಧತಿಗೆ ಪೆರೋಲ್ ಅಂತ ಕರೀತಾರೆ. ಅದನ್ನು ಅವನು ಶಿಫಾರಸ್ ಮಾಡ್ದ, ಜಾರಿಗೆ ತಂದ. ಬಹಳಷ್ಟು ಜನರಿಗೆ ಪೆರೋಲ್ ಮೇಲೆ ಬಿಡುಗಡೆ ಆಗೋದಕ್ಕೆ ಅವನು ಆಗಿನ ಸರ್ಕಾರವನ್ನು, ಇಂಗ್ಲೆಂಡ್ ದೇಶದ ಸರ್ಕಾರವನ್ನು, ಕಾರಾಗೃಹ ಇಲಾಖೆಯ ಆಡಳಿತವನ್ನು ಕೇಳಿಕೊಂಡ.
ನಮ್ಮ ಜಾಗತಿಕ ಮಟ್ಟದಲ್ಲಿ ಕಾರಾಗೃಹಗಳಲ್ಲಿ ಸುಧಾರಣೆಗಳು ಬಂದಿರೋದೇ ಇಂಗ್ಲೆಂಡ್ ದೇಶದಲ್ಲಿ. ಬಹುತೇಕ ನಮ್ಮ ಸುಧಾರಣಾ ಪದ್ಧತಿಗಳು ನಾವು ಅಲ್ಲಿಂದ ಎರವಲನ್ನು ಪಡೆದಿದ್ದೀವಿ. ಅಂದರೆ ಒಂದು ಬಾರಿ ಒಬ್ಬ ಅಪರಾಧಿ ಅಪರಾಧ ಎಸಗಿ ಜೈಲಿಗೆ ಹೋದ ಅಂದರೆ ಅಂತಿಮ ದಿನದವರೆಗೂ ಅಥವಾ ಅವನ ಪ್ರಾಣ ಹೋಗುವವರೆಗೂ ಅವನ ಕಾರಾಗೃಹದಲ್ಲಿ ಕೊಳಿಬೇಕಾಗಿಲ್ಲ, ನಿರರ್ಥಕವಾಗಿ ಇರಬೇಕಾಗಿಲ್ಲ. ಸಮಾಜಕ್ಕೆ ಉಪಯುಕ್ತ ಪ್ರಜೆಯನ್ನಾಗಿ ಅವನನ್ನು ವಾಪಸ್ ಕರೆದುಕೊಳ್ತಕ್ಕಂತಹ ಒಂದು ಪದ್ಧತಿಯನ್ನು ಇವನು ಜಾರಿಗೆ ತಂದ. ಪ್ರತಿಯೊಬ್ಬ ಕೈದಿಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟು ನೋಡುವ ಪದ್ಧತಿಯೇ ಪೆರೋಲ್, ಪ್ರತಿಯೊಬ್ಬ ಕೈದಿಗೂ. ಹಾಗಾದ್ರೆ ಆ ಜೈಲು ಕೈದಿಗಳೆಲ್ಲ ಯಾರು? ಯಾರು ಅಪರಾಧವನ್ನ ಮಾಡಿ ನ್ಯಾಯಾಲಯದಿಂದ ಕಾರಾಗೃಹವಾಸದ ಶಿಕ್ಷೆಗೆ ಒಳಪಟ್ಟಿರ್ತಾರೋ, ಕಾರಾಗೃಹದ ಒಳಗಡೆ ಇರ್ತಾರೋ ಅವರು ನ್ಯಾಯಾಲಯ ವಿಧಿಸಿರುವ ಶಿಕ್ಷೆಯ ಮೊತ್ತ ಅಂದ್ರೇನು? ಹಣದ ರೂಪದಲ್ಲಲ್ಲ, ಕಾರಾವಾಸ, ಜೈಲುವಾಸ 8 ವರ್ಷ ಇರುತ್ತೆ. ಆ 8 ವರ್ಷ ವಾಸದ ಅವಧಿಯಲ್ಲಿ ಕನಿಷ್ಠ 1/4 ಭಾಗದ ಜೈಲುವಾಸವನ್ನು ಕಳೆದಿರಬೇಕು. ಮೊದಲನೇ ಅರ್ಹತೆ ಅದು. ಮೊದಲನೇ ಅರ್ಹತೆ ಅಂದರೆ ಏನು? ಜೈಲುವಾಸದ ಒಟ್ಟು ಅವಧಿಯ 1/4 ಭಾಗ ಕನಿಷ್ಠ ಅವನು ಕಾರಾಗೃಹದಲ್ಲಿ ಕಳೆದಿರಬೇಕು. ಅಂದರೆ 10 ವರ್ಷ ಆಗಿದೆ ಅಂದರೆ 2.5 ವರ್ಷನಾದರೂ ಅವನು ಕಾರಾಗೃಹದಲ್ಲಿ ಇರಬೇಕು. ಆಗ ಅವನು ಪೆರೋಲ್ಗೆ ಅರ್ಹತೆಯನ್ನು ಪಡಿತಾನೆ. ಈ 2.5 ವರ್ಷದ ಅವಧಿಯಲ್ಲಿ ಸಹ ಕೈದಿಗಳು, ಕಾರಾಗೃಹದ ಅಧಿಕಾರಿಗಳು, ಕಾರಾಗೃಹದ ಆಡಳಿತ ಮಂಡಳಿ ಇವರೆಲ್ಲ ಇವನಿಗೆ ಒಂದು ಅವಕಾಶ ಕೊಟ್ಟರೆ, ಈ ಕೈದಿಗೆ ಒಂದು ಅವಕಾಶವನ್ನು ಕೊಟ್ಟರೆ ಇವನು ಕಾರಾಗೃಹದ ವ್ಯವಸ್ಥೆಗೆ ಹೊಂದಿಕೊಂಡು ಉಳಿದ ಭಾಗವನ್ನು ಕಾರಾಗೃಹದ ಹೊರಗಡೆ ಕೂಡ ಅಷ್ಟೇ ಶಿಸ್ತುಬದ್ಧವಾದ, ಕ್ರಮಬದ್ಧವಾದ, ಕಾನೂನುಬದ್ಧವಾದ ಬದುಕನ್ನು ನಿಭಾಯಿಸುವಲ್ಲ ಅನ್ನೋ ಭರವಸೆಯನ್ನು ಅವನು ಕಾರಾಗೃಹದಲ್ಲಿ ಮೂಡಿಸಬೇಕು. ಸೊ ಇದನ್ನು ಅರ್ಹತೆ ಅಂತ ನಾವು ಕರೆಯೋದು. It is called merit. ಈ ಮೆರಿಟನ್ನು, ಈ ಅರ್ಹತೆಯನ್ನು ಅವನು ಸಂಪಾದಿಸ್ಕೊಳ್ಬೇಕು. ಸಂಪಾದಿಸ್ಕೊಳ್ಳೋದು ಅಂದರೆ ಹೇಗೆ? ಕಾರಾಗೃಹದ ಎಲ್ಲ ನಿಯಮಾವಳಿಗಳನ್ನು ಚಾಚೂ ತಪ್ಪದೆ ಪಾಲಿಸಬೇಕು. ಕಾರಾಗೃಹದ ಕೈದಿಗಳ ಜೊತೆಗೆ, ಸಹ ಕೈದಿಗಳ ಜೊತೆಗೆ ಸಹಕಾರದಿಂದ ಇರಬೇಕು. ಬೇರೆಯವರು ತಪ್ಪು ಮಾಡಿದರೂ ಕೂಡ, ಉದ್ದಟತನದಿಂದ ವರ್ತಿಸಿದರೂ ಕೂಡ ಇವನು ತಾಳ್ಮೆ, ಸಂಯಮದಿಂದ ಬದುಕನ್ನು ಅಲ್ಲಿ ಸವಿಸಬೇಕು. ಎಲ್ಲ ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರನಾಗಬೇಕು ಮತ್ತು ಪಶ್ಚಾತ್ತಾಪ ಹಾಗೂ ಪ್ರಾಯಶ್ಚಿತ್ತದ ನಡವಳಿಕೆಗಳನ್ನು ರೂಢಿಸಿಕೊಂಡಿರಬೇಕು.
ತಾನು ಮಾಡಿದ್ದ ಅಪರಾಧ ತಾನು ಮಾಡಬಾರ್ದಿತ್ತು, ಇದಕ್ಕೆ ಪ್ರಾಯಶ್ಚಿತ ರೂಪದಲ್ಲಿ ಅವನ ನಡತೆಯಲ್ಲಿ ಬದಲಾವಣೆಗಳನ್ನು ತೋರಿಸ್ಬೇಕು, ಅವನು ಮಾಡಬೇಕು. ಇದು ಕಾರಾಗೃಹದ ಅಧಿಕಾರಿಗಳ ಗಮನಕ್ಕೆ ಬರಬೇಕು. ಸೊ ಅವರು ಇವನಿಗೊಂದು ಅವಕಾಶ ಕೊಟ್ಟರೆ ಇವನು ಕಾನೂನು ಪರಿಪಾಲಿಸ್ತಕ್ಕಂಥ ವ್ಯಕ್ತಿಯಾಗಿ ಪುನಃ ಸಮಾಜಕ್ಕೆ ಹೊಂದಿಕೊಳ್ಳಬಲ್ಲ ಅನ್ನೋ ಮನೋಭಾವ ಅವರಲ್ಲಿ ಬರಬೇಕು. ಮತ್ತು ಅವರು ಶಿಫಾರಸು ಮಾಡಬೇಕು. ಹಾಗೆ ಬಂದ ತಕ್ಷಣವೇ ಕಾರಾಗೃಹದ ಅಧಿಕಾರಿಗಳಿಗೆ ಎಲ್ಲ ಅಧಿಕಾರ ಇಲ್ಲ, ಎಲ್ಲರೂ ಆಯಿತು ನೀನು ಚೆನ್ನಾಗಿದೆ ಹೊರಗಡೆ ಹೋಗು, ನೀನು ಪೆರೋಲ್ ಮೇಲೆ ಬಿಟ್ಟಿದ್ದೀನಿ ಹಾಗೆ ಹೇಳುವಂಥ ವ್ಯವಸ್ಥೆ ಅಲ್ಲ. ಅದಕ್ಕೊಂದು ಪೆರೋಲ್ ಮಂಡಳಿ ಅಂತ ಇದೆ. ರಾಜ್ಯ ಮಟ್ಟದ ಒಂದು ಪೆರೋಲ್ ಬೋರ್ಡ್ ಇರುತ್ತೆ. ಪ್ರತಿಯೊಂದು ರಾಜ್ಯ ಸರ್ಕಾರ ಕಾರಾಗೃಹದ ಕೇಂದ್ರ ಸ್ಥಳದಲ್ಲಿ, ಕೇಂದ್ರ ಸ್ಥಾನದಲ್ಲಿ ಆಡಳಿತಾತ್ಮಕ ಒಂದು ಸಮಿತಿಯನ್ನು ರಚನೆ ಮಾಡಿರುತ್ತೆ. ಅದರಲ್ಲಿ ವಿಶ್ರಾಂತ ಕಾರಾಗೃಹದ ಅಧೀಕ್ಷಕರಿರ್ತಾರೆ, ಮಹಾನಿರೀಕ್ಷಕರಿರ್ತಾರೆ, ನಿರೀಕ್ಷಕರಿರ್ತಾರೆ, ವಿಶ್ರಾಂತ ನ್ಯಾಯಾಧೀಶರಿರ್ತಾರೆ, ವಿಶ್ರಾಂತ ಆಡಳಿತಾಧಿಕಾರಿಗಳಿರ್ತಾರೆ ಮತ್ತು ಈ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿರ್ತಕ್ಕಂಥ ಪರಿಣಿತರ ಒಂದು ತಂಡ. ಆ ತಂಡ ಪೆರೋಲ್ ಮಂಡಳಿಯಾಗಿ ಸರ್ಕಾರ ಅವರನ್ನು ಆಯ್ಕೆ ಮಾಡಿರುತ್ತೆ. ಆ ಪೆರೋಲ್ ಮಂಡಳಿಯಲ್ಲಿ ಇವರ ಪ್ರತಿಯೊಂದು ಕಾರಾಗೃಹದಲ್ಲಿರ್ತಕ್ಕಂಥ ಕೈದಿಗಳ ಬಗ್ಗೆ ಶಿಫಾರಸು ಬರುತ್ತೆ. ಆಗ ಸರ್ಕಾರ ತನ್ನ ನೀತಿ ನಿಯಮಾವಳಿಗಳ ಅಡಿಯಲ್ಲಿ ಒಂದಷ್ಟು ಜನರನ್ನು ಪೆರೋಲ್ ಮೇಲೆ ಬಿಡುಗಡೆ ಮಾಡಬಹುದು ಅಂಥೇಳಿ ಕಾರಾಗೃಹದ ಮಂಡಳಿ ಒಪ್ಪಿಗೆ ಕೊಟ್ಟಿರ್ತಕ್ಕಂಥ, ಶಿಫಾರಸು ಮಾಡಿರ್ತಕ್ಕಂಥ ಕೆಲವೇ ಕೆಲವು ಕೈದಿಗಳನ್ನು ಬಿಡುಗಡೆಗೆ ಸರ್ಕಾರ ಒಪ್ಪುತ್ತೆ. ಸರ್ಕಾರ ಒಪ್ಪಿದ ನಂತರ ಅವರು ಯಾವ ಕಾರಾಗೃಹದಲ್ಲಿದ್ದಾರೋ ಆ ಕಾರಾಗೃಹದಿಂದ ಬಿಡುಗಡೆ ಹೊಂದ್ತಾರೆ. ಆದರೆ ಇದು ಬಿಡುಗಡೆ ಅನ್ನೋ ಪದವನ್ನು ಪೆರೋಲ್ ಒಪ್ಪಲ್ಲ. It is not a release, but it is a conditional release. ಅಂದರೆ ಷರತ್ತುಬದ್ಧ, ನಿಯಮಬದ್ಧ ಬಿಡುಗಡೆ, ತಾತ್ಕಾಲಿಕ ಬಿಡುಗಡೆ, ಟೆಂಪರರಿ ಆರ್ ಟೆಂಟೇಟಿವ್ ರಿಲೀಸ್ ಅನ್ನೋ ಪದವನ್ನು ಅವರು ಬಳಸ್ತಾರೆ. ಯಾಕೆ ಹಾಗೆ ಬಳಸ್ತಾರೆ? ನೀನು ಸಂಪೂರ್ಣ ಕಾರಾಗೃಹದಿಂದ ಮುಕ್ತ ಅಂತ ಹೇಳಲ್ಲ, ಅಥವಾ ನಿನ್ನ ಮೇಲಿರೋ ಆಪಾದನೆಗಳು ಎಲ್ಲ ನಿರಪರಾಧ ಆಗೋಯ್ತು, ನೀನು ಬಿಡುಗಡೆ ಆಗಿಬಿಟ್ಟೆ, ಸಂಪೂರ್ಣ ಸ್ವತಂತ್ರ ಅಂತ ಹೇಳಲ್ಲ. ಆದರೆ ನಿನಗೊಂದು ಅವಕಾಶ ಸಮಾಜ, ನ್ಯಾಯಾಲಯ, ಜೈಲು ಮತ್ತು ಸರ್ಕಾರ ಕೊಟ್ಟಿದೆ. ಅದಕ್ಕೆ ಋಣಿಯಾಗಿ, ಉಪಕೃತನಾಗಿ ನೀನು ನಿನ್ನ ಬದುಕನ್ನು ರೂಪಿಸ್ಕೊಳ್ಬೇಕು. ಕೆಲವು ಷರತ್ತನ್ನು ವಿಧಿಸಿರುತ್ತೆ, ಅದರ ಅನುಗುಣವಾಗಿ ನೀನು ನಡ್ಕೊಳ್ಬೇಕು. 36 ನಿಯಮಾವಳಿಗಳಿದಾವೆ ಅದಕ್ಕೆ, 36 ಮಿನಿಮಮ್. ಅದರಲ್ಲಿ ಇಷ್ಟನ್ನು ಪಾಲಿಸಲೇಬೇಕು ಅವನು. ಈ ಒಂದು ನಿಯಮಕ್ಕೆ, ಷರತ್ತಿಗೆ ಒಳಪಟ್ಟು ಬಿಡುಗಡೆಯಾಗಿರುವ ತಾತ್ಕಾಲಿಕ ಬಿಡುಗಡೆಯನ್ನು ಪೆರೋಲ್ ಅಂತಾರೆ. ಎಲ್ಲರನ್ನೂ ಬಿಡುಗಡೆ ಮಾಡಿ ಅಂತ ಹೇಳಲ್ಲ. ಯಾರ ಬಿಡುಗಡೆಯಿಂದ ಸಮಾಜದ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗೋದಿಲ್ವೋ, ಅಂತಹ ಕೈದಿಗಳ ಬಿಡುಗಡೆ ಸಾಧ್ಯತೆ ಇದೆ, ಖಂಡಿತ ಬಿಡುಗಡೆ ಆಗುತ್ತೆ ಅಂತಿಲ್ಲ. ಮತ್ತು parole is not a matter of right. ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ, ಇದು ಯಾವ ಕೈದಿಯ ಹಕ್ಕಲ್ಲ. ಕೆಲವರು ಇದನ್ನು ಪೆರೋಲ್ ಮೇಲೆ ಬಿಡುಗಡೆ ಮಾಡದೇ ಇರೋದನ್ನೇ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದರು. ಸಾಕಷ್ಟು ಉದಾಹರಣೆಗಳಿದೆ. ನಾನು ಪಾಠ ಮಾಡುವಾಗ ಇದ್ರ ಬಗ್ಗೆ ಹೇಳ್ತಾ ಇರ್ತೇನೆ. ಎಲ್ಲ ಸಂದರ್ಭದಲ್ಲೂ ಮಾನ್ಯ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಈ ಥರದ ನ್ಯಾಯಾಲಯಗಳು ಸ್ಪಷ್ಟವಾಗಿ ನಿರಾಕರಿಸಿದವೆ. Parole you cannot claim it as a matter of right. Parole ಮೇಲೆ ಬಿಡುಗಡೆ ಹೊಂದೋದು ನಿನ್ನ ಹಕ್ಕಲ್ಲ. ಅವರು ಈ ಅವಕಾಶವನ್ನು ನಿನಗೆ ಕೊಟ್ಟರೆ ನೀನು ಬಿಡುಗಡೆ ಹೊಂದಿದೆಯಾ, ಇಲ್ಲದೆ ಹೋದರೆ ಇಲ್ಲ. ಮತ್ತು ಒಮ್ಮೆ ಪೆರೋಲ್ ಮೇಲೆ ಬಿಡುಗಡೆ ಆದರೆ ಅವನ ಶಿಕ್ಷೆ ಎಲ್ಲ ರದ್ದಾದಂತ ಇಲ್ಲ, ಹಾಗಿಲ್ಲ. ಪೆರೋಲ್ ಮೇಲೆ ಒಮ್ಮೆ ಒಬ್ಬ ವ್ಯಕ್ತಿ ಬಿಡುಗಡೆ ಆದ ನಂತರ ಪೆರೋಲಿನ ನಿಯಮಾವಳಿಗಳ ವಿರುದ್ಧವಾಗಿ ನಡ್ಕೊಂಡ್ರೆ ಪೆರೋಲ್ ವಾಪಸ್ ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ, ಸ್ವಯಂಚಾಲಿತವಾಗಿ ಅದು ಹೊರಟೋಗುತ್ತೆ. ಪುನಃ ಕಾರಾಗೃಹದ ಅಧಿಕಾರಿಗಳು ಅವನನ್ನು ಬಂಧನಕ್ಕೆ ವ್ಯವಸ್ಥೆ ಮಾಡಿ ಪೊಲೀಸರ ಮೂಲಕ ಅದೇ ಕಾರಾಗೃಹಕ್ಕೆ ಅವನನ್ನು ಶಿಕ್ಷೆಗೆ ಒಳಪಡಿಸ್ತಾರೆ. ಜೊತೆಗೆ ಪೆರೋಲ್ ಮಂಡಳಿಯ, ಪೆರೋಲ್ ಬೋರ್ಡಿನ ನಿಯಮ ಉಲ್ಲಂಘಿಸಿದ್ದಕ್ಕಾಗಿ ಮತ್ತೆ ಪ್ರತ್ಯೇಕ ವಿಚಾರಣೆ ಆಗುತ್ತೆ. ಒಂದು ವೇಳೆ ಪೆರೋಲ್ ಮೇಲೆ ಬಿಡುಗಡೆಯಾಗಿರೋರು ಇನ್ನೊಂದು ಅಪರಾಧ ಕೃತ್ಯದಲ್ಲಿ ಭಾಗಿಯಾದರೆ ಹಿಂದೆ ಮಾಡಿರುವ ಶಿಕ್ಷೆ ಕಂಟಿನ್ಯೂ ಆಗುತ್ತೆ ಮತ್ತು ಹೊಸ ಅಪರಾಧಕ್ಕೆ ವಿಚಾರಣೆ ನಡೆದು ಹೊಸ ಅಪರಾಧಕ್ಕೆ ಶಿಕ್ಷೆ ಕೂಡ ಮತ್ತೆ ಅವನು ಒಳಪಡಬೇಕಾಗುತ್ತೆ. ಇದಿಷ್ಟು ಪೆರೋಲು. ಮತ್ತು ಪೆರೋಲ್ ಬಗ್ಗೆ ಬಹಳ ನಾವು ಒಂದು ರೀತಿ ಗೊತ್ತಿಲ್ಲದೆ ಉಡಾಫೆಯಾಗಿ ಮಾತಾಡ್ತೀವಿ. ಓ, ಈಗ ಹೋಗಿದ್ದಾನೆ ಹಿಂಗೆ ಬಂದುಬಿಡ್ತಾನೆ, ಅದು ಯಾವುದೂ ಅಲ್ಲ. ಪೆರೋಲ್ ಅನ್ನೋದು ಒಂದು ಅವಕಾಶ. It's only an opportunity, a provision. ಇದನ್ನು ಹಿತವಾಗಿ, ಮಿತವಾಗಿ, ಸಮಾಜಮುಖಿಯಾಗಿ, ಸುಧಾರಣೆಯ ಉದ್ದೇಶವನ್ನು ಇಟ್ಕೊಂಡು ಬಿಡುಗಡೆ ಆದಾಗ ಮಾತ್ರ ಇದು ಸಾರ್ಥಕವಾಗುತ್ತೆ, ಯಶಸ್ವಿಯಾಗುತ್ತೆ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತು ಇದನ್ನೆಲ್ಲ ತಾಳ್ಮೆಯಿಂದ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಈ ಒಂದು ಪುಟ್ಟ ಉಪನ್ಯಾಸವನ್ನು ಇಲ್ಲಿಗೆ ನಿಲ್ಲಿಸ್ತೇನೆ.